ತಾಡ ಇನ್ನೊಂದ್ಸಲ ಯಾವ್ದಕ್ಕೂ ನೋಡ್ಬಿಡೋದ, ಕೋಣೆಲಿ ಏನಾರ ಗ್ಯಾಸು ಗೀಸ್ ಆನ್ ಮಾಡಿಬಿಟ್ಟಿದ್ದನು. ಹಿಂಗೆ ಆನ್ ಮಾಡ್ಬಿಟ್ಟು ಒಂದ್ಸಲ ಕುಕ್ಕರೆಲ್ಲ ಸೀದೋಗ್ಬಿಟ್ಟಿತ್ತು. ಹಾಂ, ಆನ್ ಆಗಿಲ್ಲ. ಗ್ಯಾಸ್ ಯಾವುದು ಬೇಕನಾ? ಹಾಂ, ಇದು ಮೇಯ್ನ್ ನೋಡ್ಕೋಬೇಕು. ಈ ಮನೆಯಿಂದ ಆಚೆ ಹೋಗ್ಬೇಕಾದ್ರೆ ಹೆಣ್ಮಕ್ಳು ಮೇಯ್ನು ನೋಡ್ಕೋಬೇಕು. ಹಿಂಗೆ ನೋಡ್ಕೊಳ್ಳೋದು ಮಾಮೂಲಿ, ಎಷ್ಟೋ ಜನ ಹಿಂಗೆ ನೋಡ್ತಾರೆ ಹಿಂದಕ್ಕೆ ಹೋಗಿ ಹೋಗಿ ಆಫ್ ಮಾಡಿದ್ರು ಆಫ್ ಮಾಡಿದ್ದಾನೆ ಹೆಂಗೆ ಅಂತ ಅಂದ್ಬಿಟ್ಟು. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ sakkarenadukempa ಸ್ವಾಗತ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ sakkarenadukempa ಸ್ವಾಗತ ಸುಸ್ವಾಗತ ನಮ್ಮ ಹಳ್ಳಿ ವಿಡಿಯೋಗಳಿಗೆ. ಸಂಜೆ ಟೈಮು ಲಾಕ್ಸ್ ಮಾಡಿ ಅಂತ ಕೇಳ್ಕೊಂಡಿದ್ದಾರೆ ಒಬ್ಬರು ಕಾಮೆಂಟಲ್ಲಿ, thank you. ಅದಕ್ಕೋಸ್ಕರ ಈ ಲಾಕ್ಸು. ಈಗ ಟೈಮು ಹತ್ತತ್ರ ನಾಲ್ಕೂವರೆ ನಾಲ್ಕೂವರೆ. ಇಷ್ಟೊತ್ತಲ್ಲಿ ಏನು ಅಲ್ತವು ಮಾಮೂಲಿ ಸಣ್ಣ ಪುಟ್ಟ ಗೇಮೆಗಳಿರ್ತವೆ, ಅದನ್ನ ಮುಗಿಸ್ಕೊಂಡು ಬಂದ್ಬಿಟ್ಟು ಇಲ್ಲೇನಿರ್ತದೆ, ಇಲ್ಲೇನು ಕೆಲಸಗಳಿರ್ತವೆ ಅದು. ಇವತ್ತು ಬಂದು ಮಿಸ್ಸಸ್ಸು ಇಲ್ಲ, ಮೈಸೂರು ಏನೋ ಹೋಗೋಳೆ, ಮಿಸ್ಸಸ್ ಇಲ್ಲ. ಅವ್ರು ಯಾರ್ದೋ ಅವರ ರಿಲೇಷನ್ ಕಡೆ ಯಾವುದೋ ಮದುವೆ ಅಂತ ಅಂದ್ಬಿಟ್ಟು ಬಟ್ಟೆ ತಗೋಬೇಕು ಅಂತ ಅಂದ್ಬಿಟ್ಟು ಅವ್ರ ಅವ್ವ ಇನ್ನೂ ಯಾರ್ಯಾರ ಜೊತೇಲಿ ಹೋಗಿದ್ದಾರಂತೆ. ಅವಳು ಮೈಸೂರಿಗೆ ಹೋಗೋಳೆ. ಇಲ್ಲಿ ಐಕ್ಳು ನಾನು ನೋಡ್ಕೊತಾ ಇದ್ದೆ ಇವತ್ತು. ಒಬ್ಬ ಕಾರ್ಮೆಂಟು, ಒಬ್ಬ ಸಿಸ್ವರ. ಸಿಸ್ವರದಿಂದ ಒಬ್ಬ ಬಂದವನೇ, ಕಾರ್ಮೆಂಟಿಂದ ಇನ್ನೊಬ್ಬ ಬಂದಿಲ್ಲ. ನಾಲ್ಕೂವರೆ. ನಾವು ಎಲ್ಲರ ಹೊರಗಡೆ ಹೊರಡಬೇಕು ಅಂತಂದರೆ ಅಡುಗೆ ಎಲ್ಲ ನಮ್ಮ ಮೇಲೆ ಬಿದ್ದಿರ್ತದೆ. ಈಗ ತಟ್ಟೆ ಎಲ್ಲ ಬೆಳಗ್ಗೆ ಮಡಗದೆ, ಹಂಗೂ ಹೊಸಿ ತಟ್ಟೆ ಅವೇ ಇನ್ನು ಅವಳು ಬಂದು ಬೆಳಿಗ್ಗೆ ಕಟ್ತಾಳೆ ಅಂತ ಅಂದ್ಬಿಟ್ಟು ನಮ್ಮ ಅಪ್ಪಂಗೆ ಮಾತ್ರ ಒಂದು ಸ್ವಲ್ಪ ಬೆಳಗ್ಗೆನೆ ತಟ್ಟೆ ಬೆಳಗ್ಗೆ ಮಡಗ್ಬಿಟ್ಟು ಅಡುಗೆ ಅಡುಗೆ ಮಾಡಿ ಮಡಗೀವ್ನಿ. ಕರೆಂಟ್ ಇರಲಿಲ್ಲ ಸದ್ಯಕ್ಕೆ, ಕರೆಂಟು ಈಗ ಬಂದದೆ. ಅಡುಗೆ ಏನು ಮಾಡೀನಿ ಅಂತಂದರೆ ಈಗ ರೈಸ್ ಅನ್ನ ಆಗದೆ, ಮತ್ತು ಸಾರು ಮಾಡಿದೆ. ಮೊದಲು ಕುಕ್ಕರಲ್ಲಿ ಬೇಳೆ ಹಾಕಿ ಟೊಮೊಟೊ ಹಾಕಿ ಬೇಯಿಸ್ಕೊಬಿಟ್ಟೆ ಉಪ್ಸಾರ. ಯಾಕೆಂದ್ರೆ ಮಸಪ್ಪು ಸಾರು ಐತೆ, ಇದು ಬೇಳೆಕಾಳು ಸಾರು, ಬೇಳೆಕಾಳು ಟೊಮೊಟೊನು ಚೆನ್ನಾಗಿ ಕಿವುಚ್ಬಿಟ್ಟು ಹಾಕ್ಬಿಟ್ಟು ಉಪ್ಸಾರು ಮಾಡಿಬಿಟ್ಟಿನಿ. ಇನ್ನು ಈ ಪಾತ್ರೆಯಲ್ಲಿ ಒಂದರಲ್ಲಿ ಮಸಪ್ಪು ಐತೆ, ಅನ್ನ ಆಗೈತೆ, ಇನ್ನೇನಿಲ್ಲ. ಐಕ್ಳು ಇನ್ನೂ ಕಾರ್ಮೆಂಟಿಂದ ಬಂದಿಲ್ಲ, ಅವ್ನು ಬಂದಮೇಲೆ ಕರ್ಕೊಂಡು ಹೋಗ್ಬೇಕು ಇಬ್ಬರನ್ನೂ. ಹೆಂಗೆ ಕಾ ಕುತ್ಕೊಂಡು ನನ್ನ ಕಾಣೆ ಒಂದಿನೂ ಕರ್ಕೊಂಡು ಹೋಗಿಲ್ಲ ಅವನ್ನ. ಸ್ಕೂಟ್ರಲ್ಲಿ ನಾನು ಮುಂದೆಗಡೆ ಕುಣಿಸ್ಕೊಂಡು ಅಷ್ಟು ದೂರ ಇಲ್ಲೇ ಹೊಲ್ತಕ್ಕೆ ಪಲ್ತಕ್ಕೆ ಕರ್ಕೊಂಡು ಹೋಗಿವ್ನಿ. ನೋಡಬೇಕು ಅಂದರೆ ಅತ್ತಾಗಿತ್ತಾಗೆ ಯಾಕಪ್ಪ ನೋಡ್ತೀನಿ ಅಂತಂದರೆ ಈ ಥರ ವೀಡಿಯೋ ಮಾಡೋದು ನಮ್ಮ ಅಪ್ಪಂಗೆ ಇವೆಲ್ಲ ಇಷ್ಟ ಐಕಿರ ಹಿಂಗೆ ಮೊಬೈಲು ಗಿಬೈಲ್ ಹಿಡ್ಕೊಂಡಿದ್ರೆ ಗೊರ್ರ ಬುರ್ರ ಅಂತ ಇರ್ತಾನೆ. ಅದಕ್ಕೋಸ್ಕರ ಬಂದ್ಗಿನ್ಬಿಟ್ಟು ಅಂತ ಅಂದ್ಬಿಟ್ಟು ನೋಡ್ಕೊತಾ ಇರೋದು. ನಮ್ಮ ಅತ್ತರ ಮನೆ ವೀಡಿಯೋಸು ಅಲ್ಲೇ ಒಂದು ರೆಡಿ ಒಂದು ಸಲ ತೋರಿಸ್ತೀನಿ. ಇನ್ನು ಆದಷ್ಟು ಅಲ್ಲಿ ಏನು ವೀಡಿಯೋ ಮಾಡ್ಬೋದು ಲಾಕ್ಸ್ ಮುಖಾಂತರ ನಿಮಗೆ ತಿಳಿಸ್ತೀನಿ. ಮತ್ತು ಇನ್ನೂ ಏನೋ ವಿಶೇಷ ಐತೆ, ಅದಕ್ಕೋಸ್ಕರ ನಾನು ಮಿಸಸ್ ಅಲ್ಲೇ ಇರುವಂತ ಅಂದೆ. ಅವಳು ಅಲ್ಲೇ ಬಸ್ ಹತ್ತಿದ್ಲಂತೆ, ಬಸ್ ಇಳಿದ್ಬಿಟ್ಟು ನಿಮ್ಮ ಊರಿಗೆ ಹೋಗಿ ನೀನು, ನಾವು ಐಕ್ಳು ಕರ್ಕೊ ಬರ್ತೀನಿ ಅಂತ ಫೋನಲ್ಲಿ ಹೇಳಿದೆ. ಅದಕ್ಕೆ ಅವಳು ಅಲ್ಲೇ ಅವಳೆ. ಈಗ ಓಡಬೇಕು ಅಲ್ಲಿಗೆ, ಹಿರಿಮಳ್ಳಿಗೆ ಓಡಬೇಕು ಐಕ್ಳು ಕರ್ಕಂಡು. ಐಕ್ಳು ಬಂದೆ ಇಟ್ಕೆಯ ಬಟ್ಟೆ, ಅದಕ್ಕೆ ಬಟ್ಟೆ ಹಾಕೊಂಡಿರೋದು ಈಗ. ಓಕೆ, thank you. ಪ್ರತಿಯೊಂದು ಎಲ್ಲನ ಅಬ್ಸರ್ವೇಷನ್ ಚೆನ್ನಾಗಿ ಮಾಡ್ತೀರಾ, ಏಕೆಂತಂದರೆ ಫ್ರಿಡ್ಜು ಓಪನ್ ಆಗಿರಬಾರ್ದು ಅಂತ ತುಂಬ ಕಾಮೆಂಟಲ್ಲಿ ಕೇಳ್ಕೊಂತಿರ್ತೀರ. ನಾನು ಹೇಳಿ ಹೇಳಿ ಸಾಕಾಗೋಗಿದೆ, ನಾನೇನು ಮಾಡೋಕ್ಕಾಯ್ಕಿಲ್ಲ. ನನಗೂ ನನಗೆ ಇದು ಏಳನೇ ವರ್ಷ ರನ್ನಿಂಗು ಮದುವಾಗಿ, ನಾನು ಏನು ಅಂತ ಹೇಳೋನೆ, ನನಗೂ ಹೇಳಿ ಹೇಳಿ ಹೇಳಿ.
ಆ ಥರ ಆಗೈತೆ. ಆಮೇಲೆ ಗ್ಯಾಪ್ ಎಲ್ಲ ಐತೆ ಬೀರ್ ಕೆಳಗೆ. ಫ್ರಿಡ್ಜಿಂದೆ ಗ್ಯಾಪ್ ಇರಬೇಕು ಗ್ಯಾಪ್ ಇರಬೇಕು ಅಂತ ಗ್ಯಾಪ್ ಐತೆ, ಇಷ್ಟೈತೆ ಗ್ಯಾಪು, ಸಾಕಾಗುತ್ತೆ ಅನ್ಕೋತೀನಿ. ಇಷ್ಟು ಗ್ಯಾಪ್ ಐತೆ, ಏನು ತೊಂದರೆ ಇಲ್ಲ. ಆಮೇಲೆ ಒಂದು ಸ್ವಲ್ಪ ಬಿಗಿ ಇದು, ಎಳೆದಾಗ ಫ್ರಿಡ್ಜಿ ಅಳ್ಳಾಡ್ತದೆ, ಹಿಂಗೆ ಎಳೆದಾಗ ಫ್ರಿಡ್ಜು ಅಳ್ಳಾಡ್ತದೆ, ಯಾಕೆ ಏನು ಅಂತ ಗೊತ್ತಿಲ್ಲ. ಎಲ್ಲ ಸ್ಮೂತಾಗಿ ಬರೀಕಿಲ್ಲ, ಒಂದು ಸ್ವಲ್ಪ ಶೇಕ್ ಆಯ್ತದೆ ಹಿಂಗೆ ಎಳೆದಾಗ ಇದು. ಅಲ್ಲೇ ಇಲ್ಲಿ ಏನು ಮಾಡೋದು ಹೆಂಗೆ ಮಾಡೋದು ಅಂತಲೂ ಗೊತ್ತಿಲ್ಲ. ಇಲ್ಲಿ ಕೆಳಗಡೆಗೆ ಹಂಗುವೆ ಈ ಚಕ್ಕೆ ಕೊಟ್ಟಿನಿ ಇವೆಲ್ಲನೇ ಒಂದು ಸಮುಖ್ಯ ಕುತ್ಕೊಳ್ಳಿ ಅಂತ, ಈ ಗಾರೆನೆಲ್ಲ ಡೌನು, ಅದಕ್ಕೆ ಹಂಗೂ ಅದು ಅಲ್ಲಾಡ್ತದೆ, ಏನು ಮಾಡೋದು ಅಂತ ಗೊತ್ತಿಲ್ಲ. ಆಮೇಲೆ ಟಿ ವಿ ಕುಣಿತದೆ, ನಿಮ್ಮಟ್ಟಿ ಟಿ ವಿ ಕುಣಿತದೆ ಅಂತ ಸಿಕ್ಕಾಪಟ್ಟೆ ಕಮೆಂಟ್ ಮಾಡ್ತೀರಾ. ಅದು ಓಡುವಾಗ ಈ ಮೊಬೈಲಲ್ಲಿ ಹಂಗೆ ಕಾಣಿಸೋದು, ಟಿ ವಿ ಕುಣಿತದೆ, ಏನು ಮಾಡೋಕ್ಕಾಯ್ಕಿಲ್ಲ, ಕುಣಿದ್ರೆ ಕುಣಿಲಿ. ಯಾವ್ದಾರ ಎಲ್ಲ ಮುರಿದೋಗಿ ನಿಂತದೆ ಅಲೆಯ ಇದುವೆ ಸೋಕೆಸುವೆ. ಇನ್ನು ಹೊಸ ಮನೆಗೆ ಯಾವ್ದಾರ ನೋಡಮ್ಮ ಹೊಸ್ದಾಗಿ ಪಸ್ತಾಗಿ ತಗೊಂಡ್ರೆ ಆಯ್ತದೆ. ಮಂಚ ಹಿಂಗಿತ್ತು, ಮಂಚ ಈ ಕಡೆಗಿತ್ತು, ಮಂಚ ಈ ಲೈನಲ್ಲಿ ಹಾಕಿದ್ದು, ಈಗ ಈ ಕಡೆಗೆ ಹಾಕ್ಬಿಟ್ಟಿನಿ, ಏಕ ಕೂತ್ಕೊಂಡು ಟಿ ವಿ ನೋಡೋಕ್ಕಾಯ್ತದೆ ಅಂತ ಅಂದ್ಬಿಟ್ಟು. ಎಲ್ಲ ಮಾಮೂಲಿ ದಿನಸಿ ದಿನಸಿ ಐಟಮ್ಗಳು, ಮನೆ ದಿನಸಿ ಐಟಮ್ಗಳು. ನಮ್ಮ ಐದ ಬೇರೆ ಇನ್ನೂ ಬರ್ನೇ ಇಲ್ಲ. ಇವನು ಕಾಲೇಜ್ ಬಾಯಿ, ನಾವು ಕಿಸು ಕಿಸು ಇನ್ನೂ ಬರ್ನೇ ಇಲ್ಲ, ಇನ್ನೂ ಬರ್ನಿಲ್ಲ ಬರ್ನಿಲ್ಲ. ಎಷ್ಟೊತ್ತದ ಕಾಣೆ. ಸ್ಕೂಲ್ ಮನೆ ನಾಲ್ಕೂವರೆಗೆ ಬಿಟ್ಟರೆ ಹೆಂಗೋ ಕಾಣೆ, ಮೋಸ್ಟ್ಲಿ ನಾಲ್ಕೂವರೆಗೆ ಏನೋ ಬಿಡೋದು ಅಂತ ಅನ್ನಿಸ್ತದೆ. ನೋಡಬೇಕು, ಕರ್ಕೊಬರ್ಬೇಕು. ಅವನು ಬಂದ ಡೇಟ್ಗೆ ಹೊರಡಬೇಕು ಹಿರಿಮರಳಿಗೆ. ಹಿರಿಮರಳಿ ಬಿಟ್ಟ ಮೇಲೆ ಹೇಳ್ತೀನಿ ಸಮಥಿಂಗ್ ಏನಂತ, ಯಾ ಏನಕ್ಕೋಸ್ಕರ ಹೋಗ್ತಾ ಇರೋದು ಅಂತ ಅಂದ್ಬಿಟ್ಟು. Okay, thank you. ಆಮೇಲೆ ತುಂಬ ಪ್ರಶಂಸೆ ಕಾಮೆಂಟ್ಸು ಸಿಕ್ಕಾಪಟ್ಟೆ ಮಾಡ್ತೀರಾ. ಪ್ರತಿಯೊಂದು ಕಾಮೆಂಟ್ಸ್ನು ಅಲ್ಲಿ ಆ್ಯಡ್ ಮಾಡೋಕ್ಕಾಗಲ್ಲ, ಕೆಲವೊಂದು ಆಯ್ಕೆ ಮಾಡ್ಕೊತೀನಿ. ನಿಮ್ಮ ಪ್ರೀತಿ ಅಭಿಮಾನ ಇದೇ ಥರ ಇರಲಿ. ಸುಮಾರು ವೀಡಿಯೋ ಶೂಟ್ ಮಾಡೋದು ಕಮ್ಮಿ ಅಂದರೂ ಒಂದು ಗಂಟೆ ಒಂದೂವರೆ ಗಂಟೆ ಶೂಟ್ ಆಗಿರುತ್ತೆ ವೀಡಿಯೋ. ಒಂದು ಗಂಟೆ ಒಂದೂವರೆ ಗಂಟೆ ಶೂಟ್ ಆಗಿರ್ತದೆ. ಅದ ಎಡಿಟಿಂಗ್ ಮಾಡಿ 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 ಒಂದು ರೌಂಡು ಒಂದು ಇಪ್ಪತ್ತು ನಿಮಿಷಕ್ಕೆ ತಗೊಬರ್ಬೇಕು. ಸೆಕೆಂಡ್ ರೌಂಡು ಒಂದು ಸಲ ಮಾತಾಡಿರೋದೆಲ್ಲ ಕರೆಕ್ಟಾಗಿ ಆಯಿತಾ ಅಂತ ಒಂದು ಸಲ ಚೆಕ್ ಮಾಡಬೇಕು. ಬೈ ಮಿಸ್ಟೇಕ್ ಏನಾರು ಮಾತಾಡಿಬಿಟ್ಟಿದ್ರೆ ಇವತ್ತು ತುಂಬ ಕಷ್ಟ ಸೋಷಿಯಲ್ ಮೀಡಿಯಾ. ನಮ್ಮನ್ನು ನಾವು ಹೆಂಗಾರು ಬೈಕೋಬೋದು. ಒಂದು ವೇಳೆ ಅದಕ್ಕೂ ಬ್ಯಾಡ್ ಕಮೆಂಟ್ ಕೆಲವರು ಬರ್ತಾ ಬೈತಾರೆ, ನಿಮ್ಮ ಹೆಂಡ್ತಿಗೆ ಮರ್ಯಾದೆ ಕೊಡಲ್ಲ ಹಂಗೆ ಹಿಂಗೆ ಅಂತ. ನಮ್ಮ ಮಾತಾಡೋ ರೀತಿನೇ ಹಾಗೆ. ನಮ್ಮ ಮನೇಲಿ ಕೆಲವು ಮನೇಲಿ ಏನಮ್ಮ ಹೋಗಮ್ಮ ಬರಮ್ಮ ಆಯ್ತಮ್ಮ ಹಾಂ ಈ ಥರ. ನಮ್ಮ ಕಡೆ ಹಂಗಲ್ಲ, ನಮ್ಮ ಕಡೆ ಏನ್ಲೇ ಓಲೆ ಬಾಲೆ ಈ ಥರ. ಅದನ್ನೇ ಒಂದೊಂದು ಭಾಗಗಳಲ್ಲಿ, ಈಗ ಉತ್ತರ ಕರ್ನಾಟಕ ಆಗಲಿ, ಒಂದು ಚಾಮರಾಜನಗರ ಆಗಲಿ, ಒಂದು ಮಂಡ್ಯ ಭಾಗ ಆಗಲಿ, ಒಂದು ಮೈಸೂರು ಭಾಗ, ಈ ಥರ ಒಂದು ಏನೋ ಒಂದು ಚೇಂಜಸ್ ಇರುತ್ತೆ. ಆ ಥರ ನಾವು ಹೆಂಗೆ ಕರಿತೀವಿ ಹಂಗೆ ಹಂಗೆ ನಮ್ಮ ನಮ್ಮನ್ನು ನಾವು ಬೈಕೋಬೋದು. ಬೇರೆಯವ್ರ ಬಗ್ಗೆ ನಾವು ಕೆಲವು ಅಂತ ತಗೋಬೋದು, ಎಲ್ಲರೂ ಅಂತ ತಗೊಳಕ್ಕಾಗಲ್ಲ. ಕೆಲವೊಂದು ಸಲ ಪ್ರತಿಯೊಂದು ಯೋಚನೆ ಮಾಡಬೇಕು. ಅವೆಲ್ಲನೇ ನಾವು ಕಟ್ ಮಾಡಿ ಮತ್ತೆ ಒಂದು ಸಲ ಮ್ಯೂಸಿಕ್ ಆ್ಯಡ್ ಮಾಡಿ ಆಮೇಲೆ ಅದನ್ನ ಓಕೆ ಮಾಡಿ ಅದನ್ನ ಪೋಸ್ಟ್ ಮಾಡೋಕ್ಕೆ ಸುಮಾರು ಸಮಯ ಬೇಕು. ಖಂಡಿತ ಕೆಲವೊಂದು ಕಾಮೆಂಟ್ಗಳು ಆಯ್ಕೆ ಮಾಡಿಕೊಂಡು ಹಂಗೆ ವೀಡಿಯೋದಲ್ಲಿ ಸೇರಿಸಿರ್ತೀನಿ. ಕೆಲವರು ನಮ್ಮ ಕಮೆಂಟನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸೇರಿಸ್ಲೇಬೇಕು ಅಂತೆಲ್ಲ ಕಮೆಂಟ್ ಮಾಡಿರ್ತಾರೆ. ಖಂಡಿತ ನೋಡಮ್ಮ, ಪ್ರತಿ ಜಿಲ್ಲೆಯವ್ರಿಗೂ ಕೂಡ ನನ್ನ ಕಡೆಯಿಂದ ಧನ್ಯವಾದಗಳು. ನನ್ನ ಇದೇ ಥರ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋ ಇಷ್ಟಪಡ್ತಾ ಇರೋ ನಿಮಗೆ ನಿಜವಾಗ್ಲೂ thanks ಹೇಳ್ತೀನಿ. ಅಂದರೆ ನಮಗೆ ಕುಣಿಯೋದು ನೆಗೆಯೋದು ಅಂತಂದರೆ ನಾನು ಏಳು ವರ್ಷ ಆರು ವರ್ಷದಿಂದ ಸುಮಾರು ಆರು ವರ್ಷ ಅನ್ಕೋತೀನಿ ವಿಡಿಯೋ ಮಾಡೋಕ್ಕೆ, ಏಳು ವರ್ಷ, ಈಗ ಏಳು ವರ್ಷಕ್ಕೆ ಬಿದ್ದೈತೆ ನಾನು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟಾಗಿ. ಯಾವುದ್ರಲ್ಲೂ ಅಷ್ಟೇ ನೆಗ್ದಿರೋದು ಕುಣ್ದಿರೋದು, ಏಕೆಂದರೆ ನನಗೆ ಬರಲ್ಲ, ಅದು ಬರಲ್ಲ. ನಾನು ನೀವು ಮಾತಾಡೋದೆಷ್ಟು ಅಷ್ಟೇ, ಅವತ್ತಿನಿಂದಲೂ ಇವತ್ತಿನವರೆಗೂ ಶಾರ್ಟ್ ವೀಡಿಯೋದಲ್ಲೂ ಅಷ್ಟೇ, ಲಾಂಗ್ ವೀಡಿಯೋದಲ್ಲೂ ಅಷ್ಟೇ, ಮಾತಾಡೋದೆಷ್ಟು ಅಷ್ಟೇ. ಮಾತೆ ಮುತ್ತು ಮಾತೆ ಮಿತ್ತು ಅಂತಾರಲ್ಲ, ಹಾಗೆ ನನಗೇನೋ ಗೊತ್ತಿರುವಷ್ಟು, ಜಾಸ್ತಿ ಹೇಳೋಕ್ಕಾಗಲ್ಲ. ಅಷ್ಟನ್ನು ಹೇಳ್ಕೊಂಡು ನಿಮ್ಮ ಪ್ರೀತಿನ ಸಂಪಾದನೆ ಮಾಡ್ಬೋದು ಅಷ್ಟೇ. Thank you, ಖಂಡಿತ ತಿಳಿಸ್ತೀನಿ ಮುಂದೆ. ಓ ಸಾ ಆಯಿತಾ ಕಾಲೇಜು? ಯಾಕೆ ಇಷ್ಟೊತ್ತು ಇವತ್ತು? ಹಾಂ, ಅಲ್ಲಿ ಹುಚ್ಚ ಒಯ್ಯಕ್ಕೆ ಹೋಗೋದು ಏನ?
ಅಮ್ಮ
ಯಾವಮ್ಮ?
ಅಮ್ಮ ಇಲ್ಲ, ಅಮ್ಮ ಇಲ್ಲ, ಅಮ್ಮ ಇಲ್ಲ, ಎಲ್ಗೋಯ್ತು?
ಯಾಕೆ ಯಾಕೆ ಅಂತ ಇಲ್ಲ ಕಣೆ. ಇವತ್ತೇನು ಇಷ್ಟೊಂದು ಲೇಟು? ಹಾಂ,
ಇಸಕ್ಕೆ ನಾನು ದಿವಸ ಬರೋದು.
ಇಷ್ಟೊತ್ತಿಗೆಯಾ? ನಿಮ್ಮ ಬೇಗ ನಾಲ್ಕೂವರೆಗೆ ಬರ್ತಿದ್ದಲ್ಲ, ಇವತ್ತಲ್ಲೇ ಐದು ಗಂಟೆ ಇದೇನೋ ಮಲಗಿ ಮನಿಕಬಿಟ್ಟಿದ್ದ
ಆಮೇಲೆ ಆಮೇಲೆ ನಾನು ಎದ್ದೋಳೋದು.
ಎಮ್ ಎಲ್ ಎ?
ಆಮೇಲೆ ನಾನು ಇನ್ನೂ ಲೇಟು, ನಾನು ಎದ್ದೋಳೋದು.
ವಾ, ಹಾಂ,
ನಾನು ಇದು ಎದ್ದೋಳೋದು ಈಗ ಎದ್ದೋಳಿಲ್ಲ. ಬಟ್ಟೆ ಹಾಕೊಂಡಿದ್ದೆ ಅಲ್ಲ, ಯಾಕೆ?
ಯಾಕೋಕನ ಈಗ ಹೋಗದಾ?
ಎಲ್ಲಿಗೆ ಎಲ್ಗೋಗಲ್ಲ?
ಎಲ್ಲಿಗೋಗದ? ಎಲ್ಲಾರು ತಿರುಗಿಕೊಬರ್ದ ಮಂಡ್ಯಕ್ಕೋ ಪಾಂಡಪುರಕ್ಕೆ ಹೋಗಮ್ಮ?
ಹಾ ಹಾ ಹ್ಞೂ ಹ್ಞೂ
ಹಾಂ, ಬಟ್ಟೆ ಇದೆ ಸಾಕಲ್ವಾ? ಚೆನ್ನಾಗವೇ ಅಲ್ವಾ? ಹಾಂ ನಡಿ ಮತ್ತೆ, ಈಗ ಇನ್ನೇ ಅಡುಗೆ ಆಗದೆ, ಲೈಟ್ ಆಫ್ ಮಾಡ್ತೀನಿ ನಾನು. ಹಾಂ ಹಾಂ ಬಾ.
ಇವತ್ತೇನು ಹೋಮ್ವರ್ಕ್ ಕೊಟ್ಟಿಲ್ಲ.
ಓ, ಹೋಮ್ವರ್ಕೆ ಕೊಟ್ಟಿಲ್ವಾ? ಎಲ್ಲ ನಡಿ ಹಂಗಾರೆ, ಎಲ್ಲ ಕೆಂಚಲ್ಲಿದ್ದಾನು
ನಾನು ನಂಗೆ ಗೊತ್ತಾ?
ನಡಿ. ತಾಡ ಇನ್ನೊಂದ್ಸಲ ಯಾವ್ದಕ್ಕೂ ನೋಡ್ಬಿಡೋದ, ಕೋಣೆಲಿ ಏನಾರ ಗ್ಯಾಸು ಗೀಸ್ ಆನ್ ಮಾಡಿಬಿಟ್ಟಿದ್ದಾನು. ಹಿಂಗೆ ಆನ್ ಮಾಡ್ಬಿಟ್ಟು ಒಂದ್ಸಲ ಕುಕ್ಕರೆಲ್ಲ ಸೀದೋಗ್ಬಿಟ್ಟಿತ್ತು. ಹಾಂ, ಆನ್ ಆಗಿಲ್ಲ ಗ್ಯಾಸ್ ಯಾವುದು ಬೇಕನಾ? ಹಾಂ, ಇದು ಮೇಯ್ನ್ ನೋಡ್ಕೋಬೇಕು. ಈ ಮನೆಯಿಂದ ಆಚೆ ಹೋಗ್ಬೇಕಾದ್ರೆ ಹೆಣ್ಮಕ್ಳು ಮೇಯ್ನು ನೋಡ್ಕೋಬೇಕು. ಹಿಂಗೆ ನೋಡ್ಕೊಳ್ಳೋದು ಮಾಮೂಲಿ, ಎಷ್ಟೋ ಜನ ಹಿಂಗೆ ನೋಡ್ತಾರೆ, ಹಿಂದಕ್ಕೆ ಹೋಗಿ ಹೋಗಿ ಆಫ್ ಮಾಡಿದ್ರು ಆಫ್ ಮಾಡಿದ್ದಾನೆ ಹೆಂಗೆ ಅಂತ ಅಂದ್ಬಿಟ್ಟು. ಈಗ ಹಾಕ್ತೀನಿ. ಕೆಂಚಪ್ಪ ಅವ್ರ ತಾತನ ಜೊತೆ ಎಮ್ಮೆ ಮೇಯ್ಸಕ್ಕೆ ಹೊಂಟೋಗಿದ್ದ. ಅವನು ಎಮ್ಮೆ ಮೇಯ್ಸತ್ತವ, ಅವನ್ನ ಹಂಗೆ ಅವನು ಅಂಗನವಾಡಿಗೆ ಇದೇ ಚೆನ್ನಾಗಿರೋ ಬಟ್ಟೆನೇ ಹಾಕೊಂಡು ಹೋಗಿದ್ನಲ್ಲ, ಇದೇ ಬಟ್ಟೆಲಿ ಕರ್ಕೊಂಡು ಹೋಗ್ತಾ ಇರೋದು. ಅದಕ್ಕೇನೋ ಒಂಥರ ಖುಷಿ, ಹಂಗೂ ನಾವು ನಿದ್ದೆ ಗಿದ್ದೆ ಮಾಡ್ಬಿಟ್ಟನೋ ಹೆಂಗೋ ಅಂತ ಭಯ ಬೇರೆ ಆಯ್ತಿತ್ತು. ಏಕ ತಲೆಯ ತಿಂದು ಮುಡುಗುಟ್ಟವ್ರೆ, ಹಿಂದೆ ಒಬ್ಬ ಗೊಜ್ಜ ಗೊಜ್ಜ ಅನ್ನೋದು, ಮುಂದೆ ಒಬ್ಬ ಗೊಜ್ಜ ಗೊಜ್ಜ ಅನ್ನೋದು, ಈ ಥರ ಕ್ವಾಟ್ಲೆಯ ಕೊಟ್ಟಾ ಕೊಟ್ಟವ್ರೆ. ಒಟ್ಟಿನಲ್ಲಿ ನಾನು ಹಿರಿಮಳಿಗೆ ಕರ್ಕೊಂಡು ಹೋಗೋಷ್ಟ್ರೊಳಗೆ ಇಬ್ಬರೂ. ಹಾಂ, ಇಳ್ಕೊ ಇಳ್ಕೊ, ಏನ ತಲೆ ತಿಂದು ಮಡಗ್ಬಿಟ್ಟವೆ ಎರಡುವೆ.
ಏನಂತ?
ಅಯ್ಯೋ, ಇವನು ಏನು ಬಗಳ ಬಗಳನ್ ಮಾತಾಡೋಕ್ಕೆ, ಅವನು ಬಗಳ ಬಗಳನ್ ಮಾತಾಡೋಕ್ಕೆ.
ಬರೀ ಒಂದಿನ ಒಂದಿನ ನೋಡ್ಕೊಳ್ಳೋದಕ್ಕೆ
ಹಾಂ, ಏಕ ಕರ್ಕೊ ಬರುವಾಗ
ಹಾ ಎಲ್ಗೆ ಅಂತ? ಅಯ್ಯಪ್ಪ.
ಹಾಂ, ಮಂಡ್ಯಕ್ಕೆ ಅಂತ ಹೇಳ್ದೆ.
ಹಾ, ಅದಕ್ಕೆ ಮಂಡ್ಯಕ್ಕೆ ಹೋಯ್ತಾವಿಯಪ್ಪ ಅಂದು ಕೊಂದೂರ್ ಬಂದ್ಬಿಟ್ಟು.
ಹಾಂ ಹ್ಞೂ, ಇದು ಬಗಳ ಬಗಳ ಅಂತ ಏನು ಹೊಸಿ ಮಾತಾಡ್ತಾ ಇದು ಗಾಡಿ ಅಳ್ಳಾಡ್ತದೆ, ಬೇರೆ ಗಾಡಿ ತಗೋ, ತಾತೆಯ ಹೊಡಿತಾನೆ ಅವನು.
ಎಷ್ಟ ಏನಂತ ಮಾತಾಡ್ದಪ್ಪ ನೀನು? ಹಾ,
ಬೇರೆ ಹಾಂ ಬೇರೆ ಗಾಡಿ ತಗೋಬೇಕಂತೆ.
ಬ್ಯಾರೆ ಗಾಡಿ ತಗೋಬೇಕಪ್ಪ. ಅಳ್ಳಾಡದ ಇದು. ಹಾ, ಇದು ಯಾವ ಊರು?
ಮಂಡ್ಯ ಮಂಡ್ಯ ಅಂತ ಬಂದದ್ದು, ಮಂಡ್ಯ ಮಂಡ್ಯ ಅನ್ಕಂದೆ.
ಯಾವುದು? ಹಿರಿಮಳ್ಳಿ. ಓ ಕೇಳಪ್ಪ, ಹೇಳ ಅಪ್ಪಂಗೆ.
ಯಾವೂರಪ್ಪ? ಹಾಂ ಹಾಂ
ಕರೆಕ್ಟಾಗಿ ಹೇಳ್ಬೇಕು, ಕರೆಕ್ಟಾಗಿ ಹೇಳು. ಯಾವೂರಿದು?
ಹಿರಿಮಳ್ಳಿ.
ಹಿರಿಮಳ್ಳಿ. ಕೇಳವ ಬಕ್ಕ.
ಇದೇ ಹಿರಿಮರಳಿ ಗ್ರಾಮ. ಎಮ್ಮೆದನ ಎಲ್ಲ ಹೊಡ್ಕೋದು ಎರಡು ಕಡೆ ಹೋಯ್ತಾವ್ರೆ ನೋಡಿ. ಹಸಗಳೆಲ್ಲನೇ ಎಲ್ಲ ಹೊಲ್ತ ಕೊಡ್ಕೊ ಹೋಗಿದ್ರು, ಈಗ ಮನೆ ತಗ ಕೊಡ್ಕೊ ಹೋಯ್ತಾವ್ರೆ ಊರೊಳಿಕೆ. ಇದು ಪಾಂಡವಪುರಕ್ಕೆ ಹೋಗುವಂಥ ಮಾರ್ಗ. ಇಲ್ಲಿಂದ ಇದು ಕೊನೆ ಲಾಸ್ಟ್ ಮನೆ, ಇದು ಲಾಸ್ಟ್ ಮನೆ.
ಅಯ್ಯೋ ನೋಡಪ್ಪ, ಏನು ಮಾಡ್ಕೊತಿದ್ರಪ್ಪ
ಇದು ನಮ್ಮ ಮಿಸಸ್ಸರ ಲಾಸ್ಟ್ ಮನೆ ಇದು. ಇದರಿಂದ ಪಕ್ಕ ಯಾವ ಮನೆಗಳಿಲ್ಲ. ಹಾಂ, ಏನು ಬೇರೆ ಗಾಡಿ ತಗೋ ಬೇರೆ ಗಾಡಿ ತಗೋ ಅಂತಾನೆ ಕುಲ್ಕದಂತ ಇವನಿಗೆ
ಅದೇ ಹೊಸ ಗಾಡಿ ತಕೋ ಅಂತ, ಎಲ್ಲ ಹಳೇದಾಗೋಗದೆ ಅಂತ.
ಅಲ್ಲೇ. ಹಾಂ ಹಾಂ, ಇದುವೇ ಏನು ಅಲ್ಲಾಡ್ತದೆ ಅಲ್ಲಾಡ್ತದೆ ಅಲ್ಲಾಡ್ತದೆ. ಬಸ್ಸು ಬರ್ತದೆ. ಹಿರಿಮಳ್ಳಿ, ಕಳನಹಳ್ಳಿ, ಹೆಗ್ಡಳ್ಳಿ, ನಮ್ಮೂರಣ್ಣ ಹೋಯ್ತದೆ ಬಸ್ಸುವೆ ಹೋಯ್ತದೆ ಬಸ್ಸುವೆ. ಹಾಂ ಸರಿ ಆಯಿತು, ತಗೋಬಾ ಕಾಪಿ ಮತ್ತೆ ಇದ್ರೆ ತಗೋಬಾ.
ಹ್ಞೂ ಅದೇ ತಗೋತೀನಿ.
ಹಾಂ, ರೋಡಲ್ಲಿ ಮೊಬೈಲ್ ಹಿಡ್ಕೊಂಡಿದ್ರೆ ಸಾಕು, ಮಾಮೂಲಿ ಹೋಗೋರು ಬರೋರು ಎಲ್ಲ ಓ ಏನಪ್ಪ ಏನೋ ಸೂಟ್ ಮಾಡ್ತದೆ ಏನೋ ಸೂಟ್ ಮಾಡ್ತದೆ ಅಂತೆಲ್ಲ ಮಾತಾಡ್ತಾರೆಯಾ. ಅದು ಹಿರಿಮಳ್ಳಿ ಅಳಿಮಯ್ಯ ಅಲ್ವಾ, ಅಲ್ಲಿ ಓಡಾಡೋರೆಲ್ಲ ಪ್ರತಿಯೊಬ್ಬರು ಆ ಊರವರೆಲ್ಲ ವೀಡಿಯೋ ನೋಡ್ತಾರಲ್ಲ, ಅದರಿಂದ ಹಂಗೆ ಮಾತಾಡಿಸ್ತಾ ಇದ್ರು. ಇದು ಕುಂತಿ ಬೆಟ್ಟ ಏನು ನೋಡ್ತಾಯಿದ್ರು ಹತ್ರ, ತುಂಬ ಹತ್ರ ಕುಂತಿ ಬೆಟ್ಟ, ಪಾಂಡವರು ಇದ್ದಂಥ ಸ್ಥಳ, ತುಂಬ ಇತಿಹಾಸ ಇರುವಂಥ ಒಂದು ಸ್ಥಳ. ಅಲ್ಲೂ ಖಂಡಿತ ಹೋಗಿ ವೀಡಿಯೋ ಮಾಡಬೇಕು. ಇಲ್ಲಿಗೆ ಕರ್ಕ ಬಂದದ್ದು ಕಾರಣ ಒಂದು ಬರ್ತಡೇ ಐತೆ, ಬರ್ತಡೇಗೆ ಹೋಗ್ಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ಕರ್ಕೊಬಂದಿದ್ದು. ಈಗ ಬರ್ತಡೇಗೆ ಹೊರಟು ಎಲ್ಲಿ ಏನು ಅಂತ ತಿಳಿಸ್ತೀನಿ. ಬರ್ತಡೇಯ ಅವರು ನಮ್ಮ ಬರ್ತಡೇಗೆ ಬರ್ತಾರೆ, ಅದಕ್ಕೋಸ್ಕರ ನಾವು ಅವ್ರ ಬರ್ತಡೇಗೆ ಹೋಗಲೇಬೇಕು. ಅವರು ನಮಗೆ ಕೇಕೆಲ್ಲ ತಗೊಬಂದು ಕಟ್ ಮಾಡ್ತಿರ್ತಾರೆ ಆ ಉದ್ದೇಶಕ್ಕೆ. ಈಗ ನಾವು ಅವ್ರ ಬರ್ತಡೇಗೆ, ನಮ್ಮ ಧನುಣ ಚಿನ್ಕುರುಳಿ ಧನುವಣ್ಣ ಅವ್ರದ್ದು ಬರ್ತಡೇ ಬರ್ತಡೇ ಒಂದು ಎಲ್ಲಿ ಮಾಡ್ತಾರೆ ಅಂತ ತೋರಿಸ್ತೀನಿ, ಹೇಳ್ತೀನಿ. ಗಾಡಿ ಇದೆ ಎತ್ತು ಎಲ್ಲ ಅವೆ, ಅದಕ್ಕೋಸ್ಕರ ಉಲ್ಮೆದೆ. ಇದು ನಮ್ಮ ಮಾವರ್ದು ಇರೋ ಜಮೀನು ಇಷ್ಟೇ. ಒಂದು ಆರ್ ಟಿ ಸಿಲಿ ಎರಡು ಕುಂಟೆ ಮೂರು ಕುಂಟೆ ಐತೆ. ಈ ಅಂಗಡಿ ಮನೆ ಮತ್ತು ಉಲ್ಮೆದೆ ಇರುವಂಥ ಜಾಗ ಇಷ್ಟಗಳ ಮಾತ್ರ ಇವ್ರದ್ದು ಅಂತ ಇರೋದು, ಅದು ಬಿಟ್ಟರೆ ಇನ್ನೇನಿಲ್ಲ. ಇನ್ನೂ ಒಂದು ಕಡೆ ಇತ್ತಂತೆ, ಅದು ಅವರ ಅಣ್ಣಂಗೋ ತಮ್ಮನಿಗೋ ಏನೋ ಕೊಟ್ಬಿಟ್ಟಿದ್ದಾರೆ. ಇವರು ಒಂದು ಅಂಗಡಿ ಮನೆ ಹಾಕೊಂಡು ಈ ಜೀವನ ಸಾಗಿಸ್ತಾ ಇರೋದು ನಮ್ಮ ಅತ್ತೆರೂರವರು. ನೋಡಿ, ಅವರ ಅಯ್ಯೋ ಸಡ್ಕನ ಮಕ್ಕಳು ಅವರು, ಆ ಮಗಳು ಆಮೇಲೆ ಇನ್ನೊಬ್ಬ ಮಗ ಅವನೇ, ಅವರು ಸಡ್ಕನ ಮಕ್ಕಳು.
ಹಾ, ಏನ್ ಚೆನ್ನಾಗಿ ಬರೀತಾವ್ ನೋಡು. ಆಮೇಲೆ ಐದಾ ಅವ್ರು ಬರ್ದಿರಂಗೆ ಬರೀಕ್ ಹೋಯ್ತಾಳೆ.
ಮೇಡಮ್ ಬರ್ದಿರಂಗೆ.
ಫೈನಲಾಗಿ ಈಗ ಚಿನ್ಕುರುಳಿಗೆ ಬಂದಾಯಿತು. ಇಲ್ಲಿ ಸ್ನೇಹಿತರು ಸಿಗ್ತಾರೆ. ಸ್ನೇಹಿತರು ಸಿಕ್ಕಿ ಅವ್ರು ಬಂದು, ಅವ್ರ ಕೆ ಆರ್ ಪೇಟೆ ಸ್ನೇಹಿತರು ಇಲ್ಲಿಗೆ ಬರೋದು. ಅವ್ರು ಬಂದಮೇಲೆ ಇಲ್ಲಿ ಯಾವ್ದಾರ ಒಂದು ಒಳ್ಳೆ ಬೇಕ್ರಿಲಿ ಕೇಕ್ ತಗೊಂಡು ಹೋಗಬೇಕು ಬರ್ತಡೇ ಸೆಲೆಬ್ರೇಟ್ ಮಾಡೋಕ್ಕೆ.
ಇದೇ ಚಿನಕುರಳಿ, I love Chinakurali ಅಂತ ಹಾಕೊಂಡಿದ್ದಾರೆ ಪೆಟ್ರೋಲ್ ಬಂಕ್ ಹತ್ರ. ಚಿನಕುರಳಿ ಕೂಡ ಒಂದು ದೊಡ್ಡ ಗ್ರಾಮ ಅಂತಲೇ ಹೇಳ್ಬೋದು. ಅದು ಅಲ್ಲದೆ ಇದು ಚಿನಕುರಳಿ ಸಿ ಎಸ್ ಪುಟ್ಟರಾಜಣ್ಣವರು ಏನಿದ್ದಾರೆ ನಮ್ಮ ಕ್ಷೇತ್ರದ ಎಮ್ ಎಲ್ ಎ, ಮಾಜಿ ಎಮ್ ಎಲ್ ಎ ಈಗ, ಅವರ ತವರೂರು ಇದು ಚಿನಕುರಳಿ. ಸಿಕ್ಕಾಪಟ್ಟೆ ದೊಡ್ಡ ಗ್ರಾಮ. ಇಲ್ಲಿ ಒಂದು ಬಸ್ ಸ್ಟಾಪ್ ಆಗಿರ್ಬೋದು, ಮತ್ತು ದೇವ್ರದ್ದು ಒಂದು ಇದು ಇರ್ಬೋದು, ಆರ್ಚ್ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗೈತೆ. ಅಂದರೆ ಈ ಥರ ಪ್ರತಿಯೊಂದು ಗ್ರಾಮಗಳಿಗೆ ಹೋದಾಗಲೂ ನಾನು ಆಲ್ಮೋಸ್ಟ್ ಹಿಂಗೆ ಒಂದು ವೀಡಿಯೋಸ್ ಮಾಡೋ ಹಾಕ್ತಾ ಇರ್ತೀನಿ. ಯಾಕೆಂತಂದರೆ ಅಲ್ಲೂ ಕೂಡ ನಮ್ಮ ವೀಡಿಯೋಸು ನೋಡ್ತಾ ಇರ್ತಾರೆ, ಅವ್ರಿಗೂ ಕೂಡ ತುಂಬ ಖುಷಿಯಾಗುತ್ತೆ. ಚಿನಕುರಳಿ ಬಸ್ ನಿಲ್ದಾಣ ಒಂದು ತುಂಬ ದೊಡ್ಡ ಮಟ್ಟದಲ್ಲಿ ಐತೆ, ತುಂಬ ದೊಡ್ಡವರು ಮಾತ್ರ. ಆ ಖುಷಿಗೋಸ್ಕರ ಆ ಥರ ಒಂದು ಅವರು ಗ್ರಾಮಗಳ ನೋಡಿದಾಗ ಅವ್ರಿಗಿನ್ನ ಖುಷಿ ಆಗುತ್ತೆ, ಕೆಂಪಣ್ಣವ್ರು ನಮ್ಮೂರಿಗೆ ಬಂದವ್ರೆ, ಇಲ್ಲಿ ವೀಡಿಯೋ ಮಾಡವ್ರೆ ಅಂತ ಅಂದ್ಬಿಟ್ಟು ಆ ಖುಷಿಗೋಸ್ಕರ ಈ ಥರ ವೀಡಿಯೋಸ್ ಮಾಡೋದು ಆ ಗ್ರಾಮದ ಕಡೆ ನಾನು ಎಲ್ಲರ ಹೋದಾಗ. ಫೈನಲಾಗಿ ಈಗ ಕೇಕ್ ಪಾಯಿಂಟ್, ಕೇಕ್ ತಗೊಳಕ್ಕೆ ಅಂತ ಅಂದ್ಬಿಟ್ಟು ಇಲ್ಲಿ ನಾವು ಬೇಕ್ರಿಗೆ ಬಂದಿದ್ದು. ಇಲ್ಲಿ ಸ್ನೇಹಿತರು ಸಿಕ್ಕಿದ್ರು. ಆ ಹುಡುಗ, ನನ್ನ ಹಿಂದೆಗಡೆ ಇರೋ ಹುಡುಗ, ಅವ್ರದ್ದು ಬರ್ತಡೇ ಅಂತ ನೋಡ್ಬಿಟ್ಟು ಎಲ್ಲ ಸಿಕ್ಕಾಬಟ್ಟೆ ಖುಷಿಯಿಂದ ಮಾತಾಡ್ಸಿದ್ರು.
ಹೇಳಿ ಇವರೇ ನಾಗೇಶ್ ಬ್ರದರ್ ಕೆ ಆರ್ ಪೇಟೆ. ಅಲ್ಲಿಂದ ಈಗ ನಾವು ಇವರು ಜೊತೆಲಿ ಹೋಗ್ಬೇಕು ಕೇಕ್ ತಗೊಂಡು. ತನ್ನಿ ತಗೊಂಡೆ. ಅಲ್ಲೂ ಬೇಜಾನ್ ಕೇಕ್ ತಂದಿರ್ತಾರೆ ಅಂತ ಹೇಳ್ತಾವ್ರೆ. ನೋಡಮ್ಮ ಅಲ್ಲಿ ಎಷ್ಟು ಕೇಕ್ ತಂದಿರ್ತಾರೆ ಗೊತ್ತಿಲ್ಲ. ಎಷ್ಟಪ್ಪ? One eighty. ಹಾಂ ಮಾಡ್ತೀನಿ ಬಿಡು. ಧನು, ಮಂಜು, ಧನು ಯಾವ್ದಾರು ಹಾಕಿ. ಹಾಂ ಧನು ಅಂತಲೇ ಹಾಕಿ. ಹಾಂ ಧನು ಅಂತಲೇ ಹಾಕಿ.
ಹಾಂ, ಅಲ್ಲೇ ಅಲ್ಲಿ ಮನೆಗೆ
ಅಲ್ಲಿ ಕಟ್ ಮಾಡಿಸೋದು. ಸರಿ ಅಣ್ಣ. ಹಾಂ ಹಾಂ
ಒಂದು ಬ್ಲಾಸ್ಟರು, ಒಂದು ಸ್ಪ್ರೇ.
ಕೊನೆಗೂ ಆಲೆ ಸಂದೆ ಸಂದಾಗೋಯ್ತದೆ, ಕೇಕ ಕುಯ್ಸೋದಕ್ಕೆ ಸಂದಾಗೋಯ್ತದೆ. ಇಲ್ಲಿ ಫೈನಲಿ ಮನೆ ಹತ್ರ ಬಂದಿದ್ದೀವಿ. ನೀವು ಇದೇ ಊರಲ್ವಾ?
ನಾವು ಅಲ್ಪಳ್ಳಿ, ಬೇಬಿ ಹತ್ರ ಅಲ್ಪಹಳ್ಳಿ.
ಆಲ್ಪಳ್ಳಿ, ಬೇಬಿ ಹತ್ರ ಆಲ್ಪಳ್ಳಿಯ. ಹಿಂಗೆ ಸ್ನೇಹಿತರು ಹಲವಾರು ಸ್ನೇಹಿತರು ಸಿಗ್ತಾ ಇರ್ತಾರೆ. ಬಟ್ ಅಲ್ಲೆಲ್ಲ ಮೊಬೈಲ್ ತೆಗೆದ್ಬಿಟ್ಟು ತೆಗೆದ್ಬಿಟ್ಟು ವೀಡಿಯೋ ಮಾಡೋಕ್ಕಾಗಲ್ಲ. ನನಗೆ ಒಂದು ಸ್ವಲ್ಪ ನಾಚಿಕೆ ಆಯ್ತದೆ, ಏನು ಎಲ್ಲಿ ನೋಡಿದ್ರೆ ಇವ್ನು ಮೊಬೈಲ್ ಹಿಂಗೆ ಹಿಡ್ಕೊಂಡೆ ನಿಂತಿರ್ತಾನಲ್ಲ ಅಂತ ತಿಳ್ಕೊತಾರೆ ಅಂತ ಅಂದ್ಬಿಟ್ಟು ಅಷ್ಟಾಗಿ ಅಲ್ಲಿ ಸುಮಾರು ಜನ ಮಾತಾಡ್ಸಿದ್ರು.
ಹ್ಞೂ, ಬೇಕ್ರಿ ಹತ್ರ.
ಇದೆ ಹಾಂ ಅಲ್ಲೇ ಈ ರಸ್ತೆಯಲ್ಲಿ ಹೋಗ್ಬೇಕು, ಧನುವಣ್ಣರ ಮನೆ ಒಳಗಡೆ ಹೋಗ್ಬೇಕು ಅಂತಂದರೆ ಮನೆ ಒಳಗಡೆ ಅಲ್ಲೇ ಇರೋದು ಮನೆ, ಅಲ್ಲಿ ಸೆಲೆಬ್ರೇಟ್ ಮಾಡೋದು ಬರ್ತಡೇ ಸೆಲೆಬ್ರೇಟ್ ಖಂಡಿತ ಎಲ್ಲನೇ ತೋರಿಸ್ತೀನಿ.
ಗುಹೆ ಗುಹೆ ಒಳಗೆ ಮನೆ.
ಹಂಗೆ ನೋಡಿ. Thank you. ಕರೆಕ್ಟಾಗಿ ಏಳು ಗಂಟೆ ಏಳು ಗಂಟೆ ಆದ್ರೂ ಇನ್ನೂ ಬೆಳಕೈತೆ. ಹಾಂ ಆರು ಗಂಟೆಗೆಲ್ಲ ಕತ್ಲಾಯ್ತದೆ ಒಂದೊಂದ್ಸಲಿ ಮಾಗೆ ಕಾಲದಲ್ಲಿ. ಏಳು ಗಂಟೆ ಕರೆಕ್ಟಾಗಿ ಏಳು ಗಂಟೆ ಆದರೂ ಇನ್ನೂ ಬೆಳಕೈತೆ. ಇನ್ನೊಂದು ಹತ್ತು ನಿಮಿಷ, ಇನ್ನೂ ಹತ್ತು ಹದಿನೈದು ನಿಮಿಷ ಕಾಲು ಗಂಟೆ ಗಂಟ್ಲು ಇರ್ತದೆ. ಹಾಂ ಕಾಣಿಕಿಲ್ಲ ಯಾರು ಬೇಕನ್ಬಿಡು, ಯಾರು ಯಾರು ಕಾಣಿಕಿಲ್ಲ. ಬರತಣರು. ಹಾಂ, ಆದಷ್ಟು ಆ ಕಡೆಗೆ ಹೊಡಿ, ಕೇಕ್ ಕೇಕ್ ಮೇ ಕೊಡಿಬಿಡಿ.
ಇವರೇ ಧನುವಣ್ಣವರು, ಚಿನಕುರಳಿ, ಸೊ ಮೂಲತಃ ಚಿನಕುರಳಿ ಗ್ರಾಮದವರು. ಟಿ ಎಂ ಹೊಸೂರಲ್ಲಿ ಇವ್ರದ್ದು ಒಂದು ಇಟಾಚಿ ಜೆ ಸಿ ಬಿ ಏನೋ ಇರ್ತವೋ ಅವನ್ನ ರೆಡಿ ಮಾಡುವಂಥ ಗ್ಯಾರೇಜ್ ಇದೆ.
ಈ ಮೌನ ಯಾಕೆ?
ಇಲ್ಲಿ ಮನೇಲಿ ಇವರು ಮನೇಲೇ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತಾ ಇರೋದು.
ಇನ್ನೂ ಉರಿತೈತಲ್ಲ, ಲಾಸ್ಟ್ ಲಾಸ್ಟ್ ಆಗ್ಬಿಟ್ಟಿದೆ.
ಇಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಕೇಕ್ ಎಲ್ಲ ತಗೊಂಬಂದು ಧನು ಅಂತ ಇದೆ ನೋಡಿ, ಎಲ್ಲ ಹನಿ ಕೇಕಲ್ಲೇ ಮಾಡಿರುವಂಥದ್ದು. ಚಿನಕುರಳಿಲಿ ಬರ್ತಡೇ ಮುಗಿಸ್ಕೊಂಡು ಮತ್ತೆ ಹೊರಟಿದ್ದು ಪಾಂಡವಪುರ. ಪಾಂಡವಪುರಕ್ಕೆ ಹೊರಟಿದ್ದು ಯಾಕೆಂತಂದರೆ ಅಲ್ಲಿ ಆಲಯ ಅವರ ಅಣ್ಣವರಾದಂಥ ಜಯರಾಮಣ್ಣವರು ಎಲ್ಲ ಪೂರ್ತಿ ರೆಡಿ ಮಾಡ್ಕೊಂಡಿದ್ರು. ಕೇಕ್ ಎಲ್ಲನೇ ತಗೊಂಡು ಬಂದು ಹೂನಾರ ತಗೊಂಡು ಬಂದು ರೆಡಿ ಮಾಡ್ಕೊಂಡಿದ್ರು ಅಲ್ಲಿ ಕೇಕ್ ಕಟ್ ಮಾಡ್ಸೋಕ್ಕೆ ಅಂತ ಅಂದ್ಬಿಟ್ಟು. Wood carving centre, Shri Lakshmi Narasimhaswamy wood carving centre ಇದು ಬಂದು ಪಾಂಡವಪುರದಲ್ಲಿ ಇರುವಂಥದ್ದು. ಮತ್ತೊಂದು ಮೈಸೂರಲ್ಲೊಂದು ಇದೆ, ಇಲ್ಲೊಂದು ಇದೆ. ಜಯರಾಮಣ್ಣವ್ರದ್ದು ಇದು ಅಂಗಡಿ ಬಂದು ಪಾಂಡವಪುರದಲ್ಲಿರುವಂಥದ್ದು. ಇಲ್ಲಿ ಮತ್ತೆ ಕೇಕ್ ಕಟ್ ಮಾಡಿಸ್ತಾ ಇರೋದು. ಇದಾದಮೇಲೆ ಮತ್ತೆ ಚಿನಕುರಳಿಲಿ ಒಂದು ನಾಲ್ಕು ಕೇಕ್ ಕಟ್ ಮಾಡಿಸಿದ್ರು. ಅದ ಶೂಟ್ ಮಾಡಿಲ್ಲ, ಇಲ್ಲಿಗೆ ಲಾಸ್ಟು.
ನಿಂತ್ಕೊಳ್ಳಿ ಹಂಗಾರೆ. ಯಾವ ಎಲ್ಲಿ ನೋಡಿದಿರಿ ನೀವು?
ಫೋನಲ್ಲಿ.
ಪಾಂಡವಪುರ ಬಾ.
ಹಾ, ಹಾ, ನೋಡಿದೀವಿ.
ಓ, ನೀವು ಎಲ್ಲ ನೋಡಿರಾ? ಓ, ಭಾರಿ ಖುಷಿ ಆಯ್ತು ಕಂದ್ರಲ್ಲ.
ಸಕ್ಕತ್ತಾಗಿತ್ತು ನಿಮ್ ರೀಲ್ಸು.
ಓ Thanks. ಹಂಗೆ ನೋಡ್ರಲ್ಲ, ಓದೋ ಕಡೆ ಓದೋ ಓದೋ ಕಡೆ ಜಾಸ್ತಿ ಗಮನ ಕೊಡಿ, ರೀಲ್ಸ್ ಕಡೆ ಸ್ವಲ್ಪ ಕಮ್ಮಿ ಗಮನ ಕೊಡಿ.
ನಿಮ್ಗೆ ಜಾಸ್ತಿ ಲೈಕ್ ಕೊಟ್ಟಿರೋದು ನಾವು.
Thank you thank you ಮಗ. ಹೆಸ್ರೇನಂತ?
ನನ್ನ ಹೆಸರು ಹೇಮಂತು.
ಹಾಂ, ವಿಜಯ್, ಅರ್ಜುನ್,
ನನ್ನ ಹೆಸರು ವಿಜಯ್. ಇವನ ಹೆಸರು? ಇವನು ಕುಶಾಲ್.
ಕುಶಾಲು, ತ್ರಿಭುವನ್ ಗೌಡ.
ತ್ರಿಭುವನ್ ಗೌಡ.
ಗತಗೆ ಹಂಗೆ ಸಪೋರ್ಟ್ ಮಾಡಿ ಮಕ್ಕಳ. ಹಾಂ ಬನ್ನಿ.
ನಿಮ್ದ್ಯಾವ್ರು?
ಹಾಂ, ಮಂಡಿ ಅಲ್ಲಕ್ಕಲ್ಲ, ನಾನು ಇಲ್ಲಿ ಏನಯ್ಯ, ಇಲ್ಲಿಂದ ಒಂದು ಹತ್ತು ಕಿಲೋಮೀಟ್ರ್ ಅಷ್ಟೇಯಾ.
ಮಂಡ್ಯ. ರೀಲ್ಸ್ ಕೊಡ್ತೀರಲ್ಲ,
ರೀಲ್ಸ್ಗೆಲ್ಲ ಇದು ಅಡ್ಡ ವಿಡಿಯೋ ಯೂಟ್ಯೂಬು.
ಹಾಕ್ತೀರಾ?
ಹಾಂ, ಯೂಟ್ಯೂಬ್ಗೆ ಹಾಕ್ತೀನಿ ನೋಡಿ ಯೂಟ್ಯೂಬಲ್ಲಿ. ಅಲ್ಲೋ sakkarenadukempa ಅಂತಲೇ, sakkarenadukempa ಕಲ, sakkarenadukempa ಅಂತ.
ನಿಮ್ಮ ಹೆಸರು? ಹಾಂ.
ಹಾಂ.
ಸುಮಾರು ಒಂದು ಹತ್ತುವರೆ ಹನ್ನೊಂದು ಗಂಟೆ ತನಕನೂ ಕೇಕ್ ಕಟ್ ಮಾಡಿಸೋ ಪ್ರೋಗ್ರಾಮೇ ನಡೀತು. ಒಂದಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರು ಸ್ನೇಹಿತರು ಮುಂದೆ ಮುಂದೆ ಕೇಕ್ ಕಟ್ ಮಾಡಿಸ್ತಾಯಿದ್ರು. ತುಂಬ ಚೆನ್ನಾಗಿತ್ತು. ಮತ್ತು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದಂಥ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ, ಇಂತಿ ನಿಮ್ಮ ಪ್ರೀತಿಯ ಸಕ್ಕರೆ ನಾಡು ಕೆಂಪ. ನಿಮ್ಮ ಆಶೀರ್ವಾದ ಇದೇ ಥರ ಇರಲಿ.